ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಲ್ಯಾಣಿ ಮತ್ತು ಶ್ರೀಧರ್ ಅವರು ಪ್ರೇಮ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಮಹೇಶ್ವರಿ ಮತ್ತು ಕಿಟ್ಟಿ ಇಬ್ಬರು ಕೂಡ ಆಚೆ ನಿಂತ್ಕೊಂಡು ಬೈತಾ ಇರ್ತಾರೆ. ಈ ಪ್ರೇಮದು ದಿನದಿದ್ದ ದಿನಕ್ಕೆ ಬರೀ ನಾಟಕನೇ ಆಗೋಯ್ತು, ನಾಟಕ ಮಾಡಿ ಮಾಡಿ ಈ ಮನೆಯವ್ರ ಬುಟ್ಟಿಗೆ ಹಾಕೊಳ್ತಾ ಇದ್ದಾಳೆ, ಹೀಗೆ ಬಿಟ್ಟರೆ ಆಗೋದಿಲ್ಲ ಕಿಟ್ಟಿ ಅಂದಾಗ, ಹೌದು ಅಕ್ಕ, ಈ ಪ್ರೇಮದು ಅತಿ ಆಯಿತು, ಯಾವಾಗ ನೋಡಿದ್ರು ಬರೀ ಡ್ರಾಮಾ ಮಾಡೋದ್ರಲ್ಲೇ ಇರ್ತಾಳೆ ಅಂತ ಹೇಳಿದ ತಕ್ಷಣ ಅದನ್ನು ಶ್ರೀಧರ್ ಮತ್ತು ಕಲ್ಯಾಣಿ ಇಬ್ಬರು ಕೂಡ ಕೇಳಿಸ್ಕೊಳ್ತಾರೆ. ಏ ಮಹೇಶ್ವರಿ, ಏನೇ ಆಗಿದೆ, ಇಷ್ಟೆಲ್ಲ ಆದ್ರೂ ಕೂಡ ನಿನ್ನ ಕೆಟ್ಟ ಬುದ್ಧಿ ಇನ್ನೂ ಕೂಡ ಬಿಟ್ಟಿಲ್ವಾ? ಪ್ರೇಮ ತನ್ನ ಪ್ರಾಣನ ಒತ್ತೆ ಇಟ್ಟು ಇವತ್ತು ನನ್ನ ಮಗನ ಪ್ರಾಣನ ಕಾಪಾಡಿದಾಳೆ ಅಂತ ಹುಡುಗಿ ಮೇಲೆ ಏನೇ ನಿಂದು ದ್ವೇಷ ಅಂತ ಹೇಳಿದ ತಕ್ಷಣ ನಿಮಗೆ ಬರೀ ಅವಳು ಒಳ್ಳೆತನ ಮಾತ್ರ ಕಾಣ್ತಾ ಇದೆ, ಆದರೆ ನನಗೆ ಅವಳು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಬರೀ ನಾಟಕನೇ ಕಾಣ್ತಾ ಇರೋದು ಅಂತ ಹೇಳಿದ ತಕ್ಷಣ, ಅಲ್ಲ ಮಹೇಶ್ವರಿ, ಇಂಥ ಸೊಸೆ ಸಿಕ್ಕಿದಾಳೆ, ಇವಳ ಮೇಲೆ ಯಾಕೆ ನಿನಗೆ ಇಷ್ಟೊಂದು ದ್ವೇಷ ಅಂತ ಕಲ್ಯಾಣಿ ಕೇಳ್ತಾಳೆ. ಅಲ್ಲ ಅಕ್ಕ, ನೀವೇನೋ ಅವಳನ್ನ ಸೊಸೆ ಅಂತ ಹೇಳ್ತಾ ಇದ್ದೀರಾ, ಆದರೆ ಆ ಪ್ರೇಮ ಅವತ್ತು ದೇವಸ್ಥಾನದಲ್ಲಿ ಮಾಡಿರೋದನ್ನೆಲ್ಲ ಮರ್ತೋಗ್ಬಿಟ್ರ? ಅವತ್ತು ನನ್ನ ರಾಮ್ನ ತಪ್ಪು ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಅವಳು ಮದುವೆನ ಮಾಡ್ಕೊಂಡ್ಲು, ಹಾಗೆ ನನ್ನ ಮಗನ ಜೀವನನೇ ಹಾಳು ಮಾಡಿದ್ಲು, ಅಂಥವಳನ್ನ ನಾನು ಸೊಸೆ ಅಂತ ಒಪ್ಕೋಬೇಕಾ, ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಅಲ್ಲ ಮಹೇಶ್ವರಿ, ಕಹಿ ಇರಬೇಕು ಕಣೆ, ಕಹಿ ಇರಬೇಕು, ಆದರೆ ಒಬ್ಬ ಮನುಷ್ಯನ ಮೇಲೆ ಇಷ್ಟೊಂದು ಕಹಿ ಇರೋದು ಒಳ್ಳೇದಲ್ಲ. ಅಲ್ಲ, ಯಾವಾಗ ನೋಡಿದ್ರು ನನ್ನ ಸೊಸೆ ನನ್ನ ಸೊಸೆ ಅಂತ ಹೇಳ್ತಾ ಇರ್ತೀಯಲ್ವಾ, ಅವಳು ಕೂಡ ಅಲ್ಲೇ ಇದ್ಲು, ಅವಳು ಕೂಡ ನನ್ನ ಮಗನ ಜೀವನ ಕಾಪಾಡ್ಬೋದಿತ್ತು, ಆದರೆ ಯಾಕೆ ಕಾಪಾಡಲಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ನೋಡು ಮಹೇಶ್ವರಿ, ಸುಮ್ಮನೆ ಇದ್ದರೆ ಸರಿ, ಪ್ರತಿ ಸಲನೂ ಕೂಡ ನೀನು ಪ್ರೇಮ ವಿಚಾರದಲ್ಲಿ ತಪ್ಪನ್ನ ಹುಡ್ಕೊಂಡು ಬಂದರೆ ನಾನು ಮಾತ್ರ ಸರಿ ಇರೋದಿಲ್ಲ ಅಂತ ಶ್ರೀಧರ್ ಹೇಳಿದ ತಕ್ಷಣ ಮಾತಾಡಿ ಮಾತಾಡಿ ಇವತ್ತು ಅವಳ ನಾಟಕನ ನೋಡಿ ನೀವೆಲ್ಲ ಈ ರೀತಿ ಮಾತಾಡ್ತಾ ಇರ್ಬೋದು, ಆದರೆ ಮುಂದೊಂದಿನ ಅವಳ ನಾಟಕ ಏನು ಅಂತ ನಾನು ಬಯಲು ಮಾಡ್ತೀನಿ. ಅವತ್ತು ಯಾರೇನು ಮಾತಾಡಿದ್ರು ನಾನು ಕೇಳೋದಿಲ್ಲ, ನನ್ನ ಗಂಡ ಅಲ್ಲ ಯಾರು ಬಂದು ಹೇಳಿದ್ರು ಕೂಡ ನಾನು ಮಾತ್ರ ಸುಮ್ಮನಿರೋದಿಲ್ಲ, ಆ ಪ್ರೇಮನ ನಾನು ಮನೆಯಿಂದ ಆಚೆ ಹಾಕೇ ಹಾಕ್ತೀನಿ ಅಂತ ಮಹೇಶ್ವರಿ ಹೇಳ್ಬಿಡ್ತಾಳೆ. ಅದೇ ಟೈಮ್ಗೆ ರಾಣಿ ಕೂಡ ಇಲ್ಲಿ ಪ್ರೇಮಗೆ ಟ್ಯಾಬ್ಲೆಟ್ನ ಕೊಡ್ತಾಳೆ. ಪ್ರೇಮ ಕೂಡ ತಗೊಳ್ತಾ ಇರಬೇಕಾದ್ರೆ ರಾಮ್ ಕಾಲ್ ಮಾಡ್ತಾನೆ. ಪ್ರೇಮ ಹೇಗಿದೆಯಾ ಪ್ರೇಮ, ನೋವು ಕಡಿಮೆ ಆಯ್ತಾ ಅಂದಾಗ, ಆ ರಾಮ್ ಕಡಿಮೆ ಆಗಿದೆ ಅಂತ ಹೇಳ್ತಾಳೆ. ನೋಡು ಪ್ರೇಮ, ಪೇಯ್ನು ಇದ್ದೇ ಇರುತ್ತೆ, ನೀನು ಟೈಮಿಗೆ ಸರಿಯಾಗಿ ಊಟ ಮಾಡಿ ಟ್ಯಾಬ್ಲೆಟ್ನ ತಗೊಂಡು ರೆಸ್ಟ್ ಮಾಡು ಅಂದಿದ ತಕ್ಷಣ ಆಯಿತು ರಾಮ್ ಅಂತ ಹೇಳ್ತಾಳೆ. ನೋಡ್ದೆ ಪ್ರೇಮಕ್ಕ, ರಾಮಣ್ಣ ನಿನ್ನನ್ನು ವಿಚಾರಿಸ್ಕೋಬೇಕು ಅಂತಲೇ ಫೋನ್ ಮಾಡಿರೋದು, ಇದರಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ನಿನ್ನ ಮೇಲಿರೋ ಕೋಪ ಕಡಿಮೆ ಆಗ್ತಾ ಇದೆ ಅಂತ. ಆದಷ್ಟು ಬೇಗ ಆ ಕೋಪ ಕಡಿಮೆ ಆಗಿ ನೀವಿಬ್ಬರು ಕೂಡ ಖುಷಿ ಖುಷಿಯಾಗಿ ಇರಬೇಕು. ನಿನಗೆ ರಾಮಣ್ಣ, ರಾಮಣ್ಣಗೆ ನಿನಗೆ, ನೀವು ಯಾವಾಗಲೂ ಜೊತೆ ಜೊತೆಯಾಗಿ ಇದೇ ರೀತಿ ಇರಬೇಕು ಅಂತ ರಾಣಿ ಹೇಳಿದ ತಕ್ಷಣ ಪ್ರೇಮಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಇನ್ನು ರಾತ್ರಿ ಕೂಡ ಆಗುತ್ತೆ, ಪ್ರೇಮ ಮಲ್ಕೊಂಡಿರ್ತಾಳೆ. ರಾಮ್ ಕೂಡ ಬರ್ತಾನೆ. ಬಂದಿದ ತಕ್ಷಣ ಪ್ರೇಮ ಹೇಗಿದೆಯಾ ಅಂತ ವಿಚಾರಿಸ್ತಾನೆ. ಸರಿಯಾಗಿ ಮಲ್ಕೋ ಅಂತ ಹೇಳಿದ ತಕ್ಷಣ ಪರವಾಗಿಲ್ಲ ರಾಮ್, ನೋವು ಕಡಿಮೆ ಇದೆ, ನಾನು ಕೆಳಗಡೆ ಮಲ್ಕೊಳ್ತೀನಿ ಅಂತ ಹೇಳ್ತಾಳೆ. ಏನು ಮಾತಾಡ್ತಾ ಇದೀಯಾ ಪ್ರೇಮ, ಇಂಥ ಪರಿಸ್ಥಿತಿಯಲ್ಲಿ ಕೆಳಗೆ ಮಲ್ಗೋದಾ, ಏನು ಬೇಡ, ನೀನು ಇಲ್ಲೇ ಮಲ್ಕೊಂಡು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಪ್ರೇಮನ ಮಲಗಿಸ್ತಾನೆ.
ಇನ್ನು ರಾತ್ರಿ ಪ್ರೇಮಗೆ ಸಡನ್ನಾಗಿ ನೋವಿಗೆ ಜ್ವರ ಬಂದಿರುತ್ತೆ. ರಾಮ್ ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ಪ್ರೇಮಗೆ ಟ್ರೀಟ್ ಮಾಡ್ತಾ ಇರ್ತಾನೆ. ಅವಳಿಗೆ ಇಂಜೆಕ್ಷನ್ ಎಲ್ಲ ಕೊಟ್ಬಿಟ್ಟು ತಣ್ಣೀರು ಬಟ್ಟೆನ ಮಾಡ್ತಾ ಇರ್ತಾನೆ. ಪಾಪ ರಾತ್ರಿ ಎಲ್ಲ ಹಾಗೆ ಕೂತು ಪ್ರೇಮನ ನೋಡ್ಕೊಳ್ತಾ ಇರ್ತಾನೆ. ಇನ್ನು ಬೆಳಗ್ಗೆ ಕೂಡ ಆಗುತ್ತೆ. ಪ್ರೇಮ ರಾಮ್ ಮಲ್ಗೆ ಇರೋದಿಲ್ಲ, ಹಾಗೆ ಕೂತಿರೋದನ್ನ ನೋಡಿಬಿಟ್ಟು ತುಂಬಾ ಬೇಜಾರು ಮಾಡ್ಕೊಳ್ತಾಳೆ. ರಾಮ್, ನೀನು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವಾ, ನನ್ನನ್ನು ನೋಡಿಕೊಂಡು ಹಾಗೇ ಇದ್ದ ಅಂತ ಕೇಳ್ತಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನ್ನಿದ್ದಾಗಿ ನಿನಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ಆ ರೀತಿ ಏನಿಲ್ಲ, ನೀನು ಆರಾಮಾಗಿ ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ರಾಮ್ ಫ್ರೆಶ್ ಅಪ್ ಆಗಬೇಕು ಅಂತ ಹೋಗ್ತಾನೆ. ಇನ್ನು ಸ್ನೇಹ ಕೂಡ ರಾಮ್ ಬಂದಿಲ್ವಾ ಅಂತ ನರ್ಸ್ ಹತ್ರ ವಿಚಾರಿಸ್ತಾ ಇರಬೇಕಾದ್ರೆ, ಇಲ್ಲ ಮೇಡಮ್, ಅವ್ರ ಹೆಂಡ್ತಿಗೆ ಹುಷಾರಿಲ್ವಂತೆ, ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದಾರೆ ಅಂದಿದ ತಕ್ಷಣ ಪ್ರೇಮಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ರಾಮ್ ಕೂಡ ಪ್ರೇಮನ ಕೆಲಸ ಮಾಡ್ತಾ ಇರೋದನ್ನ ನೋಡಿಬಿಟ್ಟು, ಪ್ರೇಮ ಏನು ಮಾಡ್ತಾ ಇದೀಯಾ, ಅಲ್ಲ ರೆಸ್ಟ್ ಮಾಡು ಅಂತ ಹೇಳಿದರೆ ಆಲ್ರೆಡಿ ಮತ್ತೆ ಕೆಲಸ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡು ರಾಮ್, ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾಳೆ. ನೋಡು, ನೀನು ಈ ರೀತಿ ಎಲ್ಲ ಹೇಳಿದ್ರೆ ಮಾತು ಕೇಳೋದಿಲ್ಲ, ಬಾ ಅಂತ ಹೇಳ್ಬಿಟ್ಟು ಮತ್ತೆ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸ್ತಾನೆ. ನೀನು ರೆಸ್ಟ್ ಮಾಡು ಅಂತ ಹೇಳ್ತಾ ಇರಬೇಕಾದ್ರೆ ಅದನ್ನು ಕಲ್ಯಾಣಿ ಶ್ರೀಧರ್ ಕೂಡ ನೋಡಿಬಿಟ್ಟು, ನೋಡ್ದೆ ಶ್ರೀಧರ್, ನನ್ನ ರಾಮು ಪ್ರೇಮನ ಎಷ್ಟು ಕೇರ್ ಮಾಡ್ತಾನೆ ಅಂತ, ಇದರಲ್ಲೇ ಗೊತ್ತಾಗುತ್ತೆ ನನ್ನ ರಾಮ್ಗೆ ಎಂಥ ಭಾವನೆ ಇದೆ ಅಂತ. ಈ ಜೋಡಿ ಮೇಲೆ ಯಾರ ಕಣ್ಣು ಬೀಳದೇ ಇರಲಿ ಅಂತ ಕಲ್ಯಾಣಿ ದೃಷ್ಟಿನ ತೆಗಿತಾ ಇರ್ತಾಳೆ. ಇದನ್ನೆಲ್ಲ ನೋಡಿಬಿಟ್ಟು ಮಹೇಶ್ವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಇನ್ನು ನಾಳಿನ ಎಪಿಸೋಡಲ್ಲಿ ಈ ಕಾವ್ಯ ಫ್ರೆಂಡು ಮದುವೆಗೆ ಇನ್ವೈಟ್ ಮಾಡಿರ್ತಾಳೆ ಅಲ್ವಾ, ಅದಕ್ಕೆ ಕಲ್ಯಾಣಿ ಹತ್ರ ಬಂದ್ಬಿಟ್ಟು ಪರ್ಮಿಷನ್ನ ಕೇಳ್ತಾ ಇರ್ತಾಳೆ. ನೀನಿವಾಗ ಮನೆ ಸೊಸೆ ಒಬ್ಬಳೇ ಹೋಗೋದು ಸರಿಯಲ್ಲ, ಬೇಕಿದ್ರೆ ಜೊತೆಯಲ್ಲಿ ಯಾರನ್ನಾದ್ರೂ ಕರ್ಕೊಂಡು ಹೋಗು ಅಂತ ಕಲ್ಯಾಣಿ ಹೇಳಿರ್ತಾಳೆ. ಹೌದು, ನೀನು ಮಾದೇವನ ಜೊತೆಗೆ ಹೋಗ್ಬಾರಮ್ಮ ಅಂತ ಕಲ್ಯಾಣಿ ಹೇಳಿದ ತಕ್ಷಣ ಕಾವ್ಯ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಮಾದೇವ ಹತ್ರ ಬಂದ್ಬಿಟ್ಟು, ಮಾದೇವ ನಾಳೆ ಬೆಂಗಳೂರಲ್ಲಿ ನನ್ನ ಫ್ರೆಂಡ್ದು ಮದುವೆ ಇದೆ ಕಣೋ, ಅತ್ತೆ ಜೊತೆಯಲ್ಲಿ ಯಾರನ್ನಾದ್ರೂ ಕರ್ಕೊಂಡು ಹೋಗು ಅಂತ ಹೇಳಿದ್ದಾರೆ,
ನೀನು ನನ್ನ ಜೊತೆ ಬರ್ತೀಯಾ ಅಲ್ವಾ ಅಂದಿದ ತಕ್ಷಣ ಅದೇ ನನ್ನನ್ನು ಡ್ರೈವರ್ ಅಂತ ಅಂದ್ಕೊಂಡಿದ್ರು ಅಲ್ವಾ ಅವ್ರ ಮದುವೆಗ ಅಂತ ಕೇಳ್ತೇನೆ. ಹೌದು ಅಂತ ಹೇಳಿದ ತಕ್ಷಣ ಸಾರಿ ಕಣಮ್ಮಿ, ನಾನು ಎಷ್ಟೇ ಆಗಲಿ ಡ್ರೈವರ್ ಅಲ್ವಾ, ನಾನು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಮಾದೇವ ಅಂತೂ ಕಾವ್ಯನ ಸರಿಯಾಗಿ ಆಟ ಆಡಿಸ್ತಾ ಇರ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.